ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸವಿರುಚಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರೋ recipe ಮಾಡಿ ತೋರ್ಸತ್ತೀನಿ. ಮುಂಜಾನೆ ಒಂದೇ ಥರ ನಾಷ್ಟ ಮಾಡಿ ಮಾಡಿ ಎಲ್ಲರಿಗೂ ಬೇಸರ ಬರ್ತೈತೆ ಅಲ್ಲ, ಮಾಡ್ರೆ ಅದ ದೋಸೆ, ಅದ ಇಡ್ಲಿ, ಅದ ಉಪ್ಪಿಟ್ಟ, ಅದ ಅವಲಕ್ಕಿ, ಅದರ ಹೊಸದು ಏನ್ರ ಮಾಡ್ಬೇಕು ಅನಿಸ್ತೈತೆ ಅಲ್ರಿ. ಅವಾಗ ಇನ್ಸ್ಟಂಟಾಗಿ ರಾತ್ರಿನ ನಾವು ರೈಸ್ ಮಾಡ್ಕೊಂಡಿರ್ತೀವಲ್ಲ ಊಟಕ್ಕೆ, ಒಂದು ತುತ್ತಾದರೂ ರೈಸ ಉಳ್ದ ಉಳ್ದಿರ್ತೈತಿ. ಎಷ್ಟ ನಾವು ಕರೆಕ್ಟ್ ಪ್ರಮಾಣ ಒಳಗೆ ಮಾಡೋಕೆ ಹೋದ್ರೂ ಒಂದು ತುತ್ತು ಉಳಿತೈತಿ ನೋಡ್ರಿ. ಆ ರಾತ್ರಿ ರೈಸ್ ತೊಗೊಂಡನ ನಾವು ಯಾವ ರೀತಿ ಒಂದು ಸಿಂಪಲ್ ಆಗಿರೋ ಪರೋಟ, ಒಂದು ಕಪ್ ಗೋಧಿ ಹಿಟ್ಟ, ಒಂದು ಒಂದು ಕಪ್ ಆಗಷ್ಟ ಒಂದು ತುತ್ತು ರೈಸ, ಇವೆರಡು ಇದ್ರೆ ಸಾಕ್ರಿ, ಒಂದು ಜಬರ್ದಸ್ತ್ ಆಗಂತ ನಾಷ್ಟಾನ ಮಾಡಿ ತಿನ್ಕೋಬಹುದು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಬರ್ನು ಬರ್ರಿ. ವಿಡಿಯೋ ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿರಿ, ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನೋಡ್ರಿ, ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ರಾತ್ರಿ ಉಳ್ದ ರೈಸನ್ನು ಹಾಕೋಬೇಕು. ರಾತ್ರಿದೇ ತೊಗೋಬೇಕಂತಿಲ್ಲ, ನೀವು ಮುಂಜಾನೆ ಬೇಕಾದರೂ ಈ recipe ಮಾಡೋ ಸಲುವಾಗಿ ಬೇಕಾದರೂ ನೀವು ರೈಸನ್ನು ಮಾಡ್ಕೋಬಹುದು. ಯಾವ್ದು ಬೇಕಾದ ರೈಸ್ ತೊಗೋರಿ, ರೇಷನ್ ಅಕ್ಕಿ ರೈಸ್ ತೊಗೋಬಹುದು ಅಥವಾ jeera rice, R L rice ಸಿಗ್ತಾವಲ್ಲ ಆ ಅಕ್ಕಿಯಿಂದಾದರೂ ಮಾಡ್ಕೋಬಹುದು. ನೋಡ್ರಿ, ಒಂದು ಕಪ್ಪ ರೈಸನ್ನು ತೊಗೋಬೇಕು. ಇದಕ್ಕೆ ನೋಡ್ರಿ ಒಂದು ಕಪ್ ಆಗಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ. ನೀವು ಗೋಧಿ ಹಿಟ್ಟು ಜಾಸ್ತಿ ಬೇಕಾದರೂ ತೊಗೋಬೋದು, ಅದು ಯಾಕೆ ಅನ್ನೋದು ನಾನು ಎಂಡಿಗೆ ಹೇಳ್ತೇನೆ, ಸ್ಕಿಪ್ ಮಾಡೋದ್ಲ ನೋಡ್ರಿ. ನಾನೀಗ ಇದಕ್ಕೆ ನೋಡ್ರಿ ಜಾಸ್ತಿ ತೊಗೊಂಡಿಲ್ಲ, ಒಂದು ಸ್ಪೂನ್ ತುಂಬನ ಇದಕ್ಕೆ ಅಕ್ಕಿ ಹಿಟ್ಟನ್ನು ತೊಗೊಂಡೀನಿ. ಅಕ್ಕಿ ಹಿಟ್ಟು ಆಪ್ಷನಲ್ ನಿಮ್ಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ ನಡಿತೈತಿ. ಆದರೆ ಅಕ್ಕಿ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ಅನ್ನೋ ಕಾರಣಕ್ಕೆ ಅಕ್ಕಿ ಹಿಟ್ಟು ಹಾಕೊಂಡೀನಿ. ಹಾಕೋಬೇಕಂತ ರೂಲ್ಸ್ ಏನೂ ಇಲ್ಲ ನೋಡ್ರಿ. ಇವಾಗ ಒಂದು ಹಿಡಿಯಾಗಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೋರಿ, ಲಟ್ಸಾಕ ನಿಮ್ಗೆ ಈಸಿ ಆಗ್ತೈತಿ. ಆ ಎಲೆ ಸಮೇತ ಇದ್ರೆ ಅಷ್ಟು ಕರೆಕ್ಟಾಗಿ ಬರಲ್ಲ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ತಗೋಬೇಕು ನೋಡ್ರಿ. ಇದಕ್ಕನ ಹಜ್ವಾನನ್ನು ಸ್ವಲ್ಪ ತಿಕ್ಕಿ ಹಾಕೊಂಡಿನಿ, ಅರ್ಧ ಟೀ ಸ್ಪೂನ್ ಆಗಷ್ಟ ಅರ್ಧ ಟೀ ಸ್ಪೂನ್ ಆಗಷ್ಟು ಅರ್ಶಿನ ಪುಡಿನ ಹಾಕೋಬೇಕು, ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೋಬೇಕು. ಹಜ್ವಾನ್ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ, ಇರಲಿಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ನೋಡ್ರಿ, ಇವಾಗ ಇದಕ್ಕನ ಇವ ನೋಡ್ರಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳಕತ್ತೀನಿ. ಇದಕ್ಕನ ಇವಾಗ ಆಯಿಲನ್ನು ಹಾಕೋಬೇಕು. ಇವಾಗನ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಚಲೋ ಬರ್ತೈತಿ ಅನ್ನೋದಕ್ಕೆ ಒಂದೇ ಕಾರಣಕ್ಕನ ನಾನು ಎಣ್ಣೆ ಹಾಕತ್ತೀನಿ. ಎಣ್ಣೆ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ನಾನು ಏನೇನು ಸ್ಕಿಪ್ ಮಾಡತ್ತೆ ಹೇಳ್ತೀನಲ್ಲ, ಅದು ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ರೆ ನಡಿತೈತಿ. ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ಅಷ್ಟು, ಹೌದಿಲ್ರಿ? ನೋಡ್ರಿ, ಇವಾಗ ರುಚಿಗೆ ತಕ್ಕಷ್ಟು ಖಾರನ ಹಾಕೋಬೇಕು. ಮಸಾಲೆ ಖಾರ, ರೆಡ್ ಚಿಲ್ಲಿ ಪೌಡ್ರದ್ದು ಹಾಕೋಬೋದು, ಅಥವಾ ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಕಟ್ ಮಾಡಿ ಅಥವಾ ಮಿಕ್ಸರ್ಗೆ ಹಾಕಿನೂ ಹಾಕೋಬೋದು, ನಿಮ್ಮ ಇಷ್ಟ. ಹಸಿಮೆಣ್ಸಿಕಾಯಿ ಆದರೂ ಹಾಕೋರಿ, ರೆಡ್ ಚಿಲ್ಲಿ ಪೌಡ್ರ್ ಆದರೂ ಹಾಕೋರಿ. ಇದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಹಾಕೊಂಡ್ರೆ ಎಲ್ಲ ಕಡೆ ಖಾರ ಕರೆಕ್ಟಾಗಿ ಹತ್ತೈತ್ಲ, ಹಂಗೆ ಆ ಕಾರಣಕ್ಕಾಗಿ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕೊಂಡೀನಿ. ಮತ್ತು ನಾನು ಪ್ರತಿ ಸಾರಿ ಮಾಡುವಾಗಲೂ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿನ ಮಾಡೋದು, ಮೆಣ್ಸಿಕಾಯಿ ಹಾಕಿ ನಾನು ಯಾವಾಗೂ ಮಾಡಿಲ್ಲ. ನಿಮಗೆ ಬೇಕಾದರೆ ಹಾಕೋಬಹುದು. ನೋಡ್ರಿ, ಇವತ್ತು ಫಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ರೈಸ್ ಆಗಿರ್ಬೋದು, ಅದು ಗೋಧಿ ಹಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಮತ್ತು ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಲ್ಲ, ಉಳ್ಳಾಗಡ್ಡಿ ಗಿಡ್ಡಿ ಗಿಡ್ಡಿ ಎಲ್ಲ <laughs> ಅದೆಲ್ಲ ಮಸಾಲೆ ಒಂದರ ಕರೆಕ್ಟಾಗಿ ಮಿಕ್ಸ್ ಆಗಬೇಕಲ್ಲ. ಆ ರೀತಿ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಯಾವ ರೀತಿ ಉಳ್ಳಿ ಮಾಡೋಕೆ ಬರಬೇಕದು ಅಂದ್ರೆ ತಟ್ಟಾಕ ಬರಬೇಕು. ಈ ರೀತಿ ಪರೋಟಾದ ತಟ್ಕೋತೀವಲ್ಲ, ಆ ರೀತಿ ತಟ್ಟಾಕ ಬರಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನೀರು ಒಮ್ಮೆ ಹೆಡಿಗೆ ಹಾಕಬೇಡ್ರಿ. ಆ ಮೆಜರ್ಮೆಂಟ್ ಎಲ್ಲ ತಪ್ಪಿಡ್ತು ಅಂದ್ರೆ ಆಮೇಲೆ ಗೋಧಿ ಹಿಟ್ಟು ಎಕ್ಸ್ಟ್ರಾ ಹಾಕಿ ಅದೊಂದಿಟ್ಟು ಎಕ್ಸ್ಟ್ರಾ ಹಾಕಿರಿ ಅಂದ್ರೆ ಇದು ಒಂದು ಒಳ್ಳೆ ಟೇಸ್ಟ್ ಅನ್ನೋದು ಬರಂಗಿಲ್ಲ. ಆ ಕಾರಣಕ್ಕಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ. ನೋಡ್ರಿ, ಉಳ್ಳಿ ಮಾಡೋಕೆ ಬರ್ತೈತಿ. ಈ ರೀತಿ ಈ ರೀತಿ ಆದ್ರೆ ಸಾಕು. ನೋಡ್ರಿ, ಎಲ್ಲರ ಕಡೆ ಬಟರ್ ಪೇಪರ್ ಇರಂಗಿಲ್ಲ. ಸಿಂಪಲ್ ಆಗಿರಿ ಗೋಧಿ ಹಿಟ್ಟಿನ ಪ್ಯಾಕೆಟ್ ಇರ್ತಾವಲ್ಲ, ಅದನ್ನು ರೌಂಡ್ ಬೋಗಾನಿ ಇಟ್ಟು ಒಂದಿಟ್ಟು ರೌಂಡ್ ಕೊರ್ಕೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ಅದ ನಮ್ಮಂಥವ್ರಿಗೆ ಬಟರ್ ಪೇಪರ್, ಹೌದಿಲ್ರಿ? ಆ ರೀತಿ ಬಟರ್ ಪೇಪರ ನಾನು ಈ ಗೋಧಿ ಹಿಟ್ಟಿನ ಪ್ಯಾಕೆಟ್ದಿಂದ ಮಾಡ್ಕೊಂಡೀನಿ. ಅದಕ್ಕೆ ಒಂದು ಸ್ವಲ್ಪ ಹಿಟ್ಟ ಸಾರಿ ನೀರು ಸಾರಿ ಅಯ್ಯೋ ಎಣ್ಣಿನ ಸವರ್ಕೊಂಬಿಟ್ಟ ಇದನ್ನು ಈ ರೀತಿ ನೀಟಾಗಿ ಒತ್ಕೊಂಬಿಡ್ರಿ. ಇಷ್ಟ ಐತಿ. ನೀವು ಇದನ್ನು ಲಟ್ಟಿಸ್ಕೋಬೇಕಂದ್ರೆ ನಾನು ಇನ್ಕ ಹೇಳಿನಿಲ್ಲ ಗೋಧಿ ಹಿಟ್ಟು ಜಾಸ್ತಿ ತೊಗೋಬೇಕು ಯಾಕೆ ಅನ್ನೋದ. ನೀವು ಲಟ್ಸೋರಿದ್ರೆ ತಿಳು ಮಾಡೋರಿದ್ರೆ ಇದು ತಿಳು ಬೇಕು ಅಂದ್ರೆ ಒಂದು ಕಪ್ಪ ಅಕ್ಕಿಗೆ ಅಂದ್ರೆ ರೈಸಿಗೆ ಒಂದು ಕಪ್ ಹಾಕಿ ಎರಡು ಕಪ್ಪ ಗೋಧಿ ಹಿಟ್ಟನ್ನು ಹಾಕೋರಿ. ತಿಳು ಬೇಡ, ಈ ರೀತಿ ಮೀಡಿಯಮ್ ಆಗಿರಲಿ, ಈ ರೀತಿ ಲಟ್ಟಿಸ್ಕೋಬೇಕು ಅಂದ್ರೆ ಸಾರಿ ಈ ರೀತಿ ಒತ್ಕೋಬೇಕು ಅಂದ್ರೆ ನೀವು ಒಂದು ಕಪ್ ಅಕ್ಕಿ ಹಿಟ್ಟು ಒಂದು ಕಪ್ಪ ಸಾರಿ ಒಂದು ಕಪ್ ಗೋಧಿ ಹಿಟ್ಟು ಒಂದು ರೈಸ್ ಒಂದು ಕಪ್ ರೈಸನ್ನು ಹಾಕಿದ್ರೆ ಸಾಕು. ನಾನು ಹೇಳಿನಲ್ಲ ಯಾಕೆ ಗೋಧಿ ಹಿಟ್ಟು ಜಾಸ್ತಿ ತೊಗೋಬೇಕು ಅನ್ನೋದು ಅರ್ಥ ಆಗೈತಿ ಅಂತ ಅನ್ಕೊಂಡೀನಿ. ತವಿ ಕಾದೈತಿ, ತವಿಗೆ ಹಾಕೊಂಡ್ಬಿಟ್ಟ ಕೆಳಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದನ್ನು ಬೇಯಿಸ್ಕೊಂಡೀನಿ. ಮತ್ತು ಈ ರೀತಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ತಿರುವಿ ಹಾಕೊಂಡೀನಿ ರೀ. ಸಿಂಪಲ್ ಐತಿ, ಭಾಳ ಅಂದ್ರೆ ಭಾಳ ಈಸಿ ಆಗೈತಿ ಈ recipe. ಭಾಳ ತ್ರಾಸ ಇಲ್ಲ ನೋಡ್ರಿ, ಮತ್ತು ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಆಗಿರ್ತೈತಿ. ಮುಂಜಾನೆ ನಾಷ್ಟಕ್ಕೆ ಒಮ್ಮೆ ಮಾಡಿ ಕೊಟ್ರಂದ್ರೆ ನಿಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ರಾತ್ರಿ ಉಳ್ದ ರೈಸ್ ತಿನ್ನೋಕೆ ಯಾರಿಗೆ ಇಷ್ಟ ಇಲ್ಲ ಅಂದ್ರೆ ಈ ರೀತಿ ನೀವು ಒಮ್ಮೆ ಮಾಡ್ಕೋಬಹುದು. ನೋಡ್ತಿರ್ಬೋದಲ್ಲ ಎಷ್ಟು ಸೂಪರಾಗಿ ಬಂದೈತಿ. ಇದೇ ರೀತಿ ಎಲ್ಲ ಈ ಪರೋಟ ಇದಕ್ಕೆ ಏನು ಬೇಕಾದರೂ ಹೆಸರಿಟ್ಕೋರಿ ನೀವು. ತ ಪರೋಟ ಆದರೂ ಅನ್ರಿ, ತಾಲಿಪಟ್ಟಿ ಆದರೂ ಅನ್ಲಿ, ಇದಕ್ಕೆ ಪೇತ್ಲಾ ಅಂತಲೂ ಕರೀತಾರು. ಹಾಗಾಗಿ ನೀವು ಯಾವ ರೀತಿ ಆದರೂ ಹೆಸರಿಟ್ಟು ಕರೀರಿ, ಆದ್ರೆ ತಿನ್ನೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಟೈಮನ್ನು ನಮ್ಮ ವಿಡಿಯೋ ಕೊಟ್ಟ ನೋಡಿರ್ತೀರಲ್ಲ, ಆ ಟೈಮ್ ವೇಸ್ಟ್ ಮಾಡಬೇಡ್ರಿ. ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡೋದು ಮಾತ್ರ ಮರಿಲಕ್ಕೆ ಹೋಗಬೇಡ್ರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.